ಇನ್ನು ಜೈಲಿನ ಕರ್ಮಕಾಂಡದ ವಿಡಿಯೋ ಬಗ್ಗೆ ಅನಿತಾ ಪ್ರತಿಕ್ರಿಯೆ. ಪಕ್ಕಾ ಪ್ಲಾನ್ ಮಾಡಿ ನಡೀತಿದೆ ಅಂದ ಅಧೀಕ್ಷಕಿ ಅನಿತಾ. TV9ಗೆ ಕಲಬುರಗಿ ಜೈಲಿನ ಮುಖ್ಯ ಅಧೀಕ್ಷಕಿ ಅನಿತಾ ಮಾಹಿತಿಯನ್ನು ನೀಡಿದ್ದಾರೆ. ಜೈಲಿನ ಕರ್ಮಕಾಂಡದ ಬಗ್ಗೆ, ಕರ್ಮಕಾಂಡದ ವಿಡಿಯೋ ಬಗ್ಗೆ ಅನಿತಾ ಪ್ರತಿಕ್ರಿಯೆ ನೀಡಿದ್ದಾರೆ ಅಧೀಕ್ಷಕಿ ಅನಿತಾ. TV9ಗೆ ಕಲಬುರಗಿ ಜೈಲಿನ ಅಧೀಕ್ಷಕಿ ಆಗಿರುವಂಥ ಅನಿತಾ ಅವರ ಇನ್ಫಾರ್ಮೇಶನ್ ಇದು. ಅಕ್ಟೋಬರ್ 14ರಂದು ಜೈಲಿನ ಅಧೀಕ್ಷಕಿಯಾಗಿ ಸ್ವೀಕಾರ ಮಾಡಿದ್ರು ಅವರು ಅಧಿಕಾರ. ಅಕ್ಟೋಬರ್ 15, 16, 17ರಂದು ಹಿರಿಯ ಅಧಿಕಾರಿಗಳೇ ಬಂದಿದ್ರು. ಕಾರಾಗೃಹ ಎಡಿಜಿಪಿ ಮಾಲಿನಿ, SP Yashoda ಬಂದಿದ್ರು. ಅಲ್ಲಿವರೆಗೂ ನಾನು ಯಾರನ್ನೂ ಕೂಡ ಭೇಟಿಯಾಗಿಲ್ಲ ಅಂತ ಡಾಕ್ಟರ್ ಅನಿತಾ ಹೇಳಿದ್ದಾರೆ. ವೈರಲ್ ವಿಡಿಯೋದಲ್ಲಿ ಅಕ್ಟೋಬರ್ 15ರ ದಿನಾಂಕ ಇದೆ. ಇವರು ನನ್ನ ವಿರುದ್ಧ ಷಡ್ಯಂತ್ರ ಮಾಡ್ತಿರೋದು ಪಕ್ಕಾ, ಆದಷ್ಟು ಬೇಗ ಎಲ್ಲವನ್ನು ಕೂಡ ವಿವರಿಸ್ತೇನೆ ಅಂತ ಡಾಕ್ಟರ್ ಅನಿತಾ ಹೇಳಿದ್ದಾರೆ. ವೈರಲ್ ವಿಡಿಯೋದಲ್ಲಿ ಅಕ್ಟೋಬರ್ 15ರ ಒಂದು ಡೇಟ್ ಇದೆ. ಸೊ ಹಿಂದಿನ ಷಡ್ಯಂತ್ರ ಏನು ಅನ್ನೋದನ್ನು ಶೀಘ್ರವೇ ಹೇಳ್ತೇನೆ ಅಂತ TV9ಗೆ ಜೈಲಿನ ಮುಖ್ಯ ಅಧೀಕ್ಷಕಿ ಅನಿತಾ ಹೇಳಿದ್ದಾರೆ.
ಸುರೇಶ್ ಕೇಳಬೇಕಿತ್ತು, ಏನ್ ಕೊಡ್ಬೇಕಪ್ಪ ಮೇಡಮ್ಗೆ, ನೀನೇ ಮಾತಾಡು ಅಷ್ಟೇ ಅಂದ್ರೆ ಆಗಲ್ಲ, ಒಂದೊಂದು ಲಕ್ಷ ಅಂದ್ರೆ ಎಲ್ಲಾಗತ್ತೆ, ಏನಂತ ಒಂದು ಹೆಚ್ಚು ಕಮ್ಮಿ ಮಾಡು, ನಿನಗೂ ಏನಿದೆ ಜಾಸ್ತಿ ಮಾಡಿ ಅಂತ ಸುರೇಶಿಗೆ.
ಬನ್ನಿ, ಏನು ಮಾತನಾಡಿದ್ದಾರೆ ಆ ಒಂದು ವಿಡಿಯೋದಲ್ಲಿ ನೋಡೋಣ.
ಅದೇ ಮೇಡಮ್ ಲೇಡಿ ಕಳ್ಸಿದ್ರಪ್ಪ, ಹೋಗಿದ್ದೆ.
ಹಾ ಹಾ,
ಏನ್ ತಿಂಗಳ ತಿಂಗಳ ಇರೋದು ಕೊಟ್ಬಿಡು ಅನಿತಾ ಮೇಡಮ್.
ಹೌದಾ?
ಹ್ಞೂ
ಮೊನ್ನೆ ಸುರೇಶಿಗೆ ಕೊಟ್ಟು ಕಳ್ಸಿದೀವಿ, ಮತ್ತೆ ಮೇಡಮ್ ಕೇಳ್ತಿದಾರಾ?
ಹ್ಞೂ ಮತ್ತೆ ಅವ್ರದ್ದು ದೊಡ್ಡವರಿದ್ದಾರೆ ಅಂತ.
ಹೌದಾ?
ಹಾಂ,
ಸುರೇಶ್ ಏನ್ ಹೇಳ್ದ
ಸುರೇಶ್ ಹತ್ರ ಹೋಗಿಲ್ಲ ನಾನು, ಮೇಡಮ್ ಕಳ್ಸಿದ್ರು, ಅನಿತಾ ಮೇಡಮ್.
ಮತ್ತೆ? ಡೈರೆಕ್ಟ್ ಅವರೇ ಕರೆದ್ರಾ?
ಹ್ಞೂ ಹ್ಞೂ
ಏನಂದ್ರು?
ಗೊತ್ತಿದೆ ಎಲ್ಲ ನೋಡ್ತಾ ಇರೋದು ನೀವು, ನಮಗೆಲ್ಲ ನೋಡಿ ನಾವು ದೊಡ್ಡವರಿದ್ದೀವಿ.
ಹಾ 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 ಹಾ. ಅಲ್ಲ ಮರ, ಯಾಕೆ ಕೊಡೋಣ, ಸುರೇಶಿಗೂ ಕೊಡ್ತಾ ಇದೀವಲ್ಲ, ಡೈಲಿ ಮಾಮೂಲಿ ಕೊಡ್ತಾ ಇದೀವಿ, ತಿಂಗಳಿಗೆ ಏನಿದೆ ಅವನಿಗೆ.
ಮತ್ತೆ ದೊಡ್ಡವರಿದ್ದಾರಲ್ಲ ಅಂತ ಇದ್ದಾರೆ.
ಸುರೇಶ್ ಏನ್ ಹೇಳ್ದ? ಸುರೇಶ್ ಏನಾರ ಹೇಳ್ದ?
ಇಲ್ಲ ಇಲ್ಲ,
ಸುರೇಶ್ ಕೇಳಬೇಕಿತ್ತು, ಏನ್ ಕೊಡ್ಬೇಕಪ್ಪ ಮೇಡಮಿಗೆ, ನೀನೇ ಮಾತಾಡು ಅಷ್ಟೇ ಅಂದ್ರೆ ಆಗಲ್ಲ, ಒಂದೊಂದ್ ಲಕ್ಷ ಅಂದ್ರೆ ಎಲ್ಲಾಗತ್ತೆ, ಏನಂತ ಒಂದು ಹೆಚ್ಚು ಕಮ್ಮಿ ಮಾಡು, ನಿನಿಗೂ ಏನಿದೆ ಕೊಡ್ತೀವಿ ಒಂದು 5-10 ಜಾಸ್ತಿ ಮಾಡಿ ಅಂತ ಸುರೇಶಿಗೆ ಹೇಳ್ಬೇಕಿತ್ತು.
ಅದೇ.
ಇನ್ನು ಈ ವಿಡಿಯೋದಲ್ಲಿ ಏನೇನು ಮಾತುಕತೆ ಆಗ್ತಿದೆ ಎಲ್ಲವೂ ಕೂಡ ಪ್ಲಾನ್ಡ್, ಇದು ಷಡ್ಯಂತ್ರ ಅಂತ ಅನಿತಾ ಅವರು ಹೇಳಿದ್ದಾರೆ. ಬನ್ನಿ, TV9 ಜೊತೆ ಅನಿತಾ ಅವರು ಮಾತನಾಡಿದ್ರು. ಜೈಲಿನ ಅಧೀಕ್ಷಕಿ ಏನು ಹೇಳಿದ್ರು ನೋಡೋಣ.
ಇದು ನೋಡ್ರಿ, ಹೆಂಗ್ ಮಾಡಕ್ ಹೋದ್ರೆ ಇನ್ನೊಂದ್ ಮಾಡ್ತಾರೆ. ಇದು ಆಕ್ಚುಲಿ ಹಳೇದೆಲ್ಲ ಮಾಡಿ ಇಟ್ಕೊಂಡಿದ್ರಂತೆ, ನಾನು ಬರ್ತೀನಿ ಅಂತ ಗೊತ್ತಾಗಿ ನನಗೆ ಇಂಟರ್ನಲ್ಲಿ ನಾನು ಮಾಡೋವಾಗ ಬಂದಿದ್ದು.
ಓಹೋ. ಹಾ.
ಆಮೇಲೆ ಇದನ್ನ ಲೇಟೆಸ್ಟ್ ಆಗಿ 16 ಬೇರೆ, ನಾನು ಬಂದಿರೋದೇ 14.
ಹೌದು.
15ಗೆ ನಮ್ಮ DG madam ಇದ್ದಾರೆ ಆಫೀಸಲ್ಲಿ. ಅವತ್ತೆಲ್ಲ ಇದಿತ್ತಲ್ಲ ಇನ್ಸ್ಪೆಕ್ಷನ್ಸ್ ಎಲ್ಲ ಇತ್ತಲ್ಲ ಹಳೆ video ಬಗ್ಗೆ.
ಹಾ. ಹೌದು, 16 SP ಇದ್ರು.
16 SP ಇದ್ರು. ನಾವು ಅವತ್ತಿನೂ ಕಾಲ್ ಆನ್ ಮಾಡೋದಿರುತ್ತಲ್ಲ ನಮ್ದು ಹೊಸದಾಗಿ ಬಂದಾಗ.
16, 17 SP.
ನಾನು ಕೋರ್ಟ್ಸ್ಗೆ ಅಲ್ಲಿ ಇಲ್ಲಿ ಇನ್ನೂ ಹೋಗೋಕೆನೆ 3-4 ದಿನ ಟೈಮ್ ಬೇಕು ನನಗೆ.
ಹೌದು. ಹೌದು.
ಅಷ್ಟರಲ್ಲಿ 2 ದಿನದಲ್ಲಿ ಪ್ಲಾನ್ ಮಾಡ್ತಾರೆ ಇವರು ಅಂದ್ರೆ, ಸೊ ನಾವೆಷ್ಟು ಅವರಿಗೆ ಥಂಡರ್ ಬೋಲ್ಟ್ ಆಗಿ ಕಾಡಿರ್ಬೋದು, <laughs> ಮೇಡಮ್ ಬಂದ್ರೆ ಸ್ಟಿಕ್ ಮಾಡ್ತಾರೆ ಅಂತ.
ಹಾ.
ಈ ಪಾಯಿಂಟ್ ಒಂದು ಹೈಲೈಟ್ ಮಾಡೋಂಥ ಪಾಯಿಂಟ್.
ಹಾ.
ನಮ್ಮ ಮೇಲೆ ಈ ತರ ಮಾಡ್ತಾರೆ ಅವರು ಅಂದ್ರೆ ನಾವು ಸ್ಟ್ರಿಕ್ಟ್ ಅಂತ ಅಲ್ಲಿ ಅರ್ಥ ಆಗುತ್ತಲ್ಲ.
ಹೌದೌದು.
ಆಮೇಲೆ ಪಿತೂರಿ ಮಾಡ್ತಾರೆ. ಈ ಬ್ಲಾಕ್ ಮೇಲ್ ನಾನೇನ್ ಕೊಟ್ಟಿದ್ದೀನಲ್ಲ ಕಂಪ್ಲೇಂಟ್, ಅದಕ್ಕೂ ಇದಕ್ಕೂ ಲಿಂಕ್ ಆಗುತ್ತೆ ಇದು.
ಹಾ ಹಾ ಮೇಡಮ್.
So I already given including some staff and ಈ ಸ್ಟಾಫ್ ಏನ್ ಮಾಡ್ತಾ ಇದ್ರ ಆ ಟೈಮಲ್ಲಿ?
ಹೌದೌದೌದು.
ಇದು ನೋಡ್ರಿ, ಹೆಂಗ್ ಮಾಡಕ್ ಹೋದ್ರೆ ಇನ್ನೊಂದ್ ಮಾಡ್ತಾರೆ. ಇದು ಆಕ್ಚುಲಿ ಹಳೇದೆಲ್ಲ ಮಾಡಿ ಇಟ್ಕೊಂಡಿದ್ರಂತೆ, ನಾನು ಬರ್ತೀನಿ ಅಂತ ಗೊತ್ತಾಗಿ ನನಗೆ ಇಂಟರ್ನಲ್ಲಿ ನಾನು ಮಾಡೋವಾಗ ಬಂದಿದ್ದು.
ಓಹೋ. ಹಾ.
ಆಮೇಲೆ ಇದನ್ನ ಲೇಟೆಸ್ಟ್ ಆಗಿ 16 ಬೇರೆ, ನಾನು ಬಂದಿರೋದೇ 14.
ಹೌದು.
15ಗೆ ನಮ್ಮ DG madam ಇದ್ದಾರೆ ಆಫೀಸಲ್ಲಿ. ಅವತ್ತೆಲ್ಲ ಇದಿತ್ತಲ್ಲ ಇನ್ಸ್ಪೆಕ್ಷನ್ಸ್ ಎಲ್ಲ ಇತ್ತಲ್ಲ ಹಳೆ ವಿಡಿಯೋ ಬಗ್ಗೆ.
ಹಾ. ಹೌದು, 16 SP ಇದ್ರು.
16 SP ಇದ್ರು. ನಾವು ಅವತ್ತಿನೂ ಕಾಲ್ ಆನ್ ಮಾಡೋದಿರುತ್ತಲ್ಲ ನಮ್ದು ಹೊಸದಾಗಿ ಬಂದಾಗ.
16, 17 SP.
ನಾನು ಕೋರ್ಟ್ಸ್ಗೆ ಅಲ್ಲಿ ಇಲ್ಲಿ ಇನ್ನೂ ಹೋಗೋಕೆನೆ 3-4 ದಿನ ಟೈಮ್ ಬೇಕು ನನಗೆ.
ಹೌದು. ಹೌದು.
ಅಷ್ಟರಲ್ಲಿ 2 ದಿನದಲ್ಲಿ ಪ್ಲಾನ್ ಮಾಡ್ತಾರೆ ಇವರು ಅಂದ್ರೆ, ಸೊ ನಾವೆಷ್ಟು ಅವರಿಗೆ ಥಂಡರ್ ಬೋಲ್ಟ್ ಆಗಿ ಕಾಡಿರ್ಬೋದು, <laughs> ಮೇಡಮ್ ಬಂದ್ರೆ ಸ್ಟಿಕ್ ಮಾಡ್ತಾರೆ ಅಂತ.
ಹಾ.
ಈ ಪಾಯಿಂಟ್ ಒಂದು ಹೈಲೈಟ್ ಮಾಡೋಂಥ ಪಾಯಿಂಟ್.
ಹಾ.
ನಮ್ಮ ಮೇಲೆ ಈ ತರ ಮಾಡ್ತಾರೆ ಅವರು ಅಂದ್ರೆ ನಾವು ಸ್ಟ್ರಿಕ್ಟ್ ಅಂತ ಅಲ್ಲಿ ಅರ್ಥ ಆಗುತ್ತಲ್ಲ.
ಹೌದೌದೌದು.
ಆಮೇಲೆ ಪಿತೂರಿ ಮಾಡ್ತಾರೆ. ಈ ಬ್ಲಾಕ್ ಮೇಲ್ ನಾನೇನ್ ಕೊಟ್ಟಿದ್ದೀನಲ್ಲ ಕಂಪ್ಲೇಂಟ್, ಅದಕ್ಕೂ ಇದಕ್ಕೂ ಲಿಂಕ್ ಆಗುತ್ತೆ ಇದು.
ಹಾ ಹಾ ಮೇಡಮ್.
So I already given including some staff and ಈ ಸ್ಟಾಫ್ ಏನ್ ಮಾಡ್ತಾ ಇದ್ರ ಆ ಟೈಮಲ್ಲಿ?
ಹೌದೌದೌದು.
ಇದು ನೋಡ್ರಿ, ಹೆಂಗ್ ಮಾಡಕ್ ಹೋದ್ರೆ ಇನ್ನೊಂದ್ ಮಾಡ್ತಾರೆ. ಇದು ಆಕ್ಚುಲಿ ಹಳೇದೆಲ್ಲ ಮಾಡಿ.
ಇದು ಈ ವಿಡಿಯೋ ವೈರಲ್ ಆಗಿತ್ತಲ್ಲ, ಈ ಸೆಂಟ್ರಲ್ ಜೈಲನ್ನೇ ಬಾರ್ ಅಂಡ್ ರೆಸ್ಟೋರೆಂಟ್ ರೀತಿಯಾಗಿ ಮಾಡಿದ್ರು. ಜೊತೆಗೆ ಒಂದಷ್ಟು ಹಣ ಎಣಿಸುವಂಥದ್ದು, ಮೊಬೈಲ್ ಕೂಡ ಇದೆ ಅಲ್ಲಿ. ಅಲ್ಲಿ ಮಾತನಾಡಬೇಕಾದ್ರೆ ಮೇಡಮ್ ಮೇಡಮ್ ಅಂತ ಪ್ರತಿ ಬಾರಿ ಇವರ ಅನಿತಾ ಅವರ ಹೆಸರು ಬರುತ್ತೆ. ಆದರೆ ಅಧೀಕ್ಷಕಿ ಆಗಿರುವಂಥ ಅನಿತಾ ಹೇಳುವಂಥ ಪ್ರಕಾರ ನಾನು ಜಾಯ್ನ್ ಆಗಿರೋದೇ 15ಕ್ಕೆ, ಇದೆಲ್ಲ ವಿಡಿಯೋ ಆಗಿರೋದು 16ಕ್ಕೆ. ಅಂದರೆ ನಾನು ಬಂದ ಕೂಡಲೇ ಇದೆಲ್ಲ ಇಷ್ಟೆಲ್ಲ ಪ್ರಭಾವ ಬೀರೋಕ್ಕೆ ಸಾಧ್ಯನಾ? ಇದು ಪಕ್ಕಾ ನನ್ನ ವಿರುದ್ಧ ಮಾಡಿರುವಂಥ ಪ್ಲ್ಯಾನ್. ನಾನು ಬಂದರೆ ಸ್ಟ್ರಿಕ್ಟ್ ಆಗಿರ್ತೀನಿ, ಎಲ್ಲವನ್ನು ಕೂಡ ಕಂಟ್ರೋಲ್ ಮಾಡ್ತೀನಿ ಅಂತ ಪ್ಲ್ಯಾನ್ ಮಾಡಿದ್ದಾರೆ ಅಂತ.